ಸಮಿತಿ ಸಂಯೋಜಕ ರೈತ ಮಿತ್ರ ಹದಿನಾರನೇ ದಿನ ಹೋರಾಟ ಮಾಡ್ತಾ ಇದೆ. ಏನು ಭ್ರಷ್ಟ ಅಧಿಕಾರಿ ಆಗಿರ್ತಕ್ಕಂಥ ಇ ಅವರು ಈ ತಾಲೂಕು ಬಿಟ್ಟು ತೊಲಗಬೇಕು ಅಂತ ಹೇಳ್ಬಿಟ್ಟು ಸತತವಾಗಿ ಹಬ್ಬ ಹರಿದಿನ ಬಿಟ್ಟು, ಊಟ ನಿದ್ರೆ ಬಿಟ್ಟು, ಈ ಚಳಿನಲ್ಲಿ ಮಲ್ಕೊಂಡು ಹೋರಾಟ ಮಾಡಿದ್ದು ಯಾತಕ್ಕೆ ಅಂತಂದ್ರೆ ದಲಿತರ ಹಣ ಮತ್ತು ಸೌಲಭ್ಯ ಕಿತ್ಕೊಂಡಿದ್ದಾನೆ ಅನ್ನೋ ಉದ್ದೇಶಕ್ಕಾಗಿ. ಹಾಗಾಗಿ ನಮ್ಮ ನಿರಂತರ ಹೋರಾಟಕ್ಕೆ ಬೆಲೆ ಕೊಟ್ಟು ಸಿ ಒ ಅವರು ಬಂದಿದ್ರು, ಡಿ ಎಸ್ ಆರ್ ಐದಾರು ಸಲ ಬಂದಿದ್ರು, ಎಂ ಎಲ್ ಎ ಸಾಹೇಬರು ಬಂದಿದ್ರು, ಮತ್ತೆ ಸಂಘಟನೆಗಳು ಕೆಲವು ಬಂದು ನಮಗೆ ಬೆಂಬಲವಾಗಿ ನಿಂತು, ಸಾರ್ವಜನಿಕರು ಬೆಂಬಲವಾಗಿ ನಿಂತರು. ನಮಗೆ ಒಂದೊಂದು ಊಟನೂ ಹಾಕಿದಂತ ಎಲ್ಲಾರ್ಗೂ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಹಾಗೆ ಮೀಡಿಯಾ ಮಿತ್ರರು ನಮಗೆ ಸಹಕಾರ ಕೊಟ್ಟು ನಮ್ಮ ಕಷ್ಟ ಸುಖಗಳನ್ನ ಪ್ರಪಂಚಕ್ಕೆ ತಿಳಿ ಹೇಳ್ತಂತ ಮೀಡಿಯಾ ಮಿತ್ರರಿಗೂ ಧನ್ಯವಾದಗಳನ್ನು ತಿಳಿಸ್ತೇವೆ. ಹಾಗೇನೆ ಡಿ ಎಸ್ ಸಾಹೇಬ್ರು ಈಗ ಬಂದಿರೋ ಉದ್ದೇಶ, ಅವರ ಪ್ರಭಾರಿ ಆದೇಶವನ್ನ ರದ್ದುಪಡಿಸಿದ್ದೇವೆ, ಇಒ ಇಲ್ಲಿ ಇನ್ನಿಗೆ ಇಲ್ಲಿಗೆ ಇನ್ನು ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ತನಿಖೆ ಎನ್ಕ್ವೈರಿ ಫಿಕ್ಸ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಕೇಳ್ತಾ ಇರ್ತಕ್ಕಂಥದ್ದು, ಅವ್ರನ್ನ ಮೇಲ್ನೋಟಕ್ಕೆ ಸಾಬೀತಾದ್ರೆ, ದಲಿತರ ಹಣ ಮತ್ತು ಸೌಲಭ್ಯ ದುರುಪಯೋಗವಾದ್ರೆ ಎಫ್ ಐ ಆರ್ ದಾಖಲು ಮಾಡ್ಬೇಕಾಗಿತ್ತು. ಅದನ್ನ ಮಾಡಿಲ್ಲ. ಯಾಕಂದ್ರೆ ಪ್ರಭಾವಿಗಳಿದ್ದಾರೆ. ಹಾಗಾಗಿ ರಾಜಕೀಯವಾಗಿ, ಹಣದಲ್ಲಿ, ಜಾತಿಲಿ ಎಲ್ಲ ಪ್ರಭಾವವಾಗಿರೋದ್ರಿಂದ ಅವ್ರಿಗೆ ಮಾಡಕ್ಕಾಗಿಲ್ಲ. ಹಾಗೇನೆ ಹತ್ತೊಂಬತ್ತು ಗ್ರಾಮ ಪಂಚಾಯತಿಗಳು ಮಾಹಿತಿ ನೀಡಿಲ್ಲ ಅಂತ ಕೇಳಿದ್ವಿ. ಸಿಇಒ ಅವರು ಶೋಕಾಸ್ ನೋಟಿಸ್ ಕೊಟ್ಟರು ಕೂಡ ಕೊಟ್ಟಿಲ್ಲ. ಅಂದ್ರೆ ಒಬ್ಬ ಪಿ ಡಿ ಒ ಒಬ್ಬ ಎಂ ಎಲ್ ಎ ತರ ಇವತ್ತು. ಹಾಗಾಗಿ ಇವರ ನಿಶಕ್ತಿ ಎಷ್ಟಿದೆ ಅಂತ ಹೇಳ್ಬಿಟ್ಟು ಅರ್ಥ ಆಗ್ತಾ ಇದೆ. ಇವ್ರ ಪೆನ್ನು ಪೇಪರ್ ಬೆಲೆ ಇಲ್ಲ ಅಂತ ಹೇಳ್ಬಿಟ್ಟು ಕೂಡ ಅರ್ಥ ಆಗ್ತಾ ಇದೆ. ಇದು ಸಾರ್ವಜನಿಕರಲ್ಲಿ ಮುಚ್ಚಿಡೋ ಅಂತದ್ದು ಏನು ಇಲ್ಲ ಇಲ್ಲಿ. ಹಾಗೇನೆ ನಮ್ಗೆ ಕೊಂಡ್ಕೊಳ್ಳೋಕ್ ಬಂದವರು ಮತ್ತೆ ನಮ್ಮನ್ನ ದುರುಪಯೋಗ ಪಡಿಸ್ಕೊಳಕ್ ಬಂದವರು ಎಲ್ಲ ಪಕ್ಕಕ್ಕೆ ಹೋಗಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಹಾಗೇನೆ ಹಣಕ್ಕೋಸ್ಕರ ಈ ಸಂಘಟನೆ ಎದ್ದೇಳುತ್ತೋ ಅನ್ನೋ ನಂಬಿಕೆ ಇಟ್ಟು ಬ್ರೋಕರ್ ಕೆಲಸ ಮಾಡಕ್ ಬಂದವರು ಹೊರಗಡೆಗೆ ಹೋಗಿದ್ದಾರೆ. ಅದು ಆ ಅದಕ್ಕೂ ನಾನು ಅಭಾರಿಯಾಗಿದ್ದೇನೆ ನಮ್ಮ ಸಂಘಟನೆಗೆ. ಹಾಗೇನೆ ಏನ್ ಇವ್ರು ಎನ್ಕ್ವೈರಿ ಫಿಕ್ಸ್ ಮಾಡ್ತಾರೆ, ನಮ್ಮ ದಲಿತ ಸಂಘಟನೆ ಸಮಿತಿ ಏನಿದೆ ಅವ್ರನ್ನ ಇಟ್ಕೊಂಡೇ ಇವ್ರು ಎನ್ಕ್ವೈರಿ ಮಾಡ್ಬೇಕು. ಅವ್ರ ಹತ್ರ ಇರೋ ದಾಖಲೆಗಳೇ ನಮ್ಮ ಹತ್ರ ಇರೋದು. ಬೇರೆ ತಿರ್ಚಿ ಏನಾದ್ರು ಮಾಡಿದ್ರೆ ಮತ್ತೆ ಎಲ್ಲಾರ ಮೇಲೂ ಧರಣಿ ಕೂತ್ಕೋಬೇಕಾಗ್ತದೆ ನಾವು. ನಮ್ಮ ದಾಖಲೆನ ಪರಿಗಣಿಸಿ ತಪ್ಪುತಸ್ಥರನ್ನು ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಿ ಸಸ್ಪೆಂಡ್ ಮಾಡೋವರೆಗೂ ಮತ್ತೆ ಧರಣಿ ಕೂತ್ಕೋಬೇಕಾಗ್ತದೆ ಅಂತ ಹೇಳ್ತಾ, ಉಳಿದಿದ್ದನ್ನೆಲ್ಲ ನಮ್ಮ ಅಧ್ಯಕ್ಷರು ಅವರು ಮಾತಾಡ್ತಾರೆ. ಧನ್ಯವಾದಗಳು.
ಸರ್, ನಿಮ್ಮಲ್ಲಿ ಇರುವಂತ ದಾಖಲೆ ನೀವು.
ಸೃಷ್ಟಿ ಮಾಡ್ಕೊಂಡ್ರೆ ಅಧಿಕಾರಿಗಳಿಂದ ತಗೊಂಡ್ರು?
ಅಧಿಕಾರಿಗಳಿಂದಾನೇ ಪಡೆದಿರೋದು ಎಲ್ಲ.
ಯಾವ ಅಧಿಕಾರಿ?
ಇಲ್ಲೇ ತಿ- ತಾಲೂಕ್ ಪಂಚಾಯತಿಯಿಂದ, ಜಿಲ್ಲಾ ಪಂಚಾಯತಿಯಿಂದ, ಮತ್ತೆ ಗ್ರಾಮ ಪಂಚಾಯತಿಗಳಿಂದ ಪಡೆದಿರ್ತಕ್ಕಂಥ ದಾಖಲೆಗಳೇ.
ಮತ್ತೆ ತನಿಖೆ ಎಲ್ಲಿ ನಡೀತದೆ?
ತನಿಖೆ ಅವ್ರು ಹೇಳ್ಬೇಕು ಸರ್.
ಅಲ್ಲ, ಪುನಃ ಅಲ್ಲಿಗೆ ತಾನೇ ಹೋಗ್ತದೆ.
ಅಲ್ಲಿಗೆ ಹೋದ್ರು ನಮ್ಮ ಹತ್ರ ಇರೋ ದಾಖಲೆಗಳನ್ನೇನ್ ತಿರ್ಚಕ್ಕಾಗಲ್ಲ. ನಮ್ಮ ಹತ್ರ ಇರೋ ದಾಖಲೆಗಳು ಸ್ಪಷ್ಟವಾಗಿದೆ. ಜಡ್ ಪಿ ಇಂದ ಬಿಲ್ ಆಗಿರೋದು, ಮತ್ತೆ ಅದಕ್ಕೆ ಟಿ ಪಿ ಇಂದ ಬಿಲ್ ಆಗಿರೋದು, ಡಬಲ್ ಬಿಲ್ ಆಗಿರೋದು, ಎಲ್ಲಾ ದಾಖಲೆಗಳು ಇದೆ. ಏ ಈ ಐದೈದು ರೂಪಾಯಿ ವಾಟರ್ ಕ್ಯಾನ್ಗೆ ಹಾಕೋ ಕಾಸು ಬಿಟ್ಟಿಲ್ಲ. ಅದ್ ಯಾವಾಗ ಓಪನ್ ಆಯ್ತು, ಎಲ್ಲಿಂದ ಇಷ್ಟ ತನಕ ಇಷ್ಟು ದುಡ್ಡು ಇರ್ಬೇಕು, ಏನಕ್ಕಾಯ್ತು, ಎಲ್ಲ ದಾಖಲೆ ಕೊಡ್ತೇವೆ ನಾವು.
ಒಟ್ಟಾರೆಯಾಗಿ ಇವತ್ತೇನು ಹೇಳಕ್ ಇಷ್ಟಪಡ್ತೀರಿ?
ಸಾಹೇಬ್ರು ಬಂದಿದ್ದಾರೆ, ನಮ್ಮ ಅಧ್ಯಕ್ಷರು ತೀರ್ಮಾನ ತಗೊಂತಾರೆ. ನಾವ್ ಹೇಳ್ಬೇಕಾಗಿದ್ದನ್ನ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ ಅಂತ ಭಾವಿಸ್ತೇನೆ.